ಮೂರನೇ ಕಾಡಾನೆ ಕಾರ್ಯಾಚರಣೆ ಬಿಕ್ಕೋಡು ವಿಭಾಗದಲ್ಲಿ ಈಗಾಗಲೇ ಎರಡು ಕಾಡಾನೆಗಳನ್ನ ಕ್ಯಾಪ್ಚರ್ ಮಾಡಿದ್ರು. ಎರಡು ಕೂಡ ಟಸ್ಕರ್ ಆನೆಗಳು, ಒಂದು ಮರಿ ಆನೆ, ಇನ್ನೊಂದು ವಿಕ್ರಾಂತ್ ಆನೆ. ಈಗ ಮೂರನೇ ಕಾಡಾನೆ ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಅಂಡ್ ಮಹೇಂದ್ರ, ಏಕಲವ್ಯ, ಪ್ರಶಾಂತ ಈ ಮೂರು ಆನೆಗಳ ನೇತೃತ್ವದಲ್ಲಿ ಈ ಕಾಡಾನೆ ಕಾರ್ಯಾಚರಣೆ ನಡೆದಿದೆ. ಅಂಡ್ ಯಾವುದೇ ರೀತಿ ತೊಂದರೆ ಇಲ್ಲದೆ ಕಾಡಾನೆ ಕಾರ್ಯಾಚರಣೆ ನಡೆದಿದೆ. ಅಂಡ್ ಈ ಆನೆ ಕೂಡ ಒಂದು ಮಕನ ಆನೆ. ಈ ಮಕನ ಆನೆಗೆ ವಯಸ್ಸು 12ರಿಂದ 15 ವರ್ಷ ಮಾತ್ರ. ಈ ಆನೆ ಕೆಲವು ದಿನಗಳ ಹಿಂದೆ ಸರಿಸುಮಾರು 2ರಿಂದ 3 ಜನರನ್ನು ಕೊಲೆ ಮಾಡಿದೆ ಅಂತ ನಮಗೆ ಮಾಹಿತಿ ಇದೆ. ಅಂಡ್ ಈ ಆನೆಯನ್ನು, ಅಂದರೆ ಮಕನ ಆನೆ ಅದೇ ಏನಿದೆ, ಈ ಆನೆಯನ್ನು ಕ್ಯಾಪ್ಚರ್ ಮಾಡಿದ ಮೇಲೆ ಇದನ್ನು ಕ್ರಾಲಿಗೆ ತಗೊಂಡು ಹೋಗ್ತಾರೆ ಅಂತ ನಮಗೆ ಮಾಹಿತಿ ಇದೆ. ಸೊ ಇದನ್ನು 100% ಅಂತ ಹೇಳೋಕ್ಕಾಗಲ್ಲ. ಸೊ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇದನ್ನು ಪಳಗಿಸ್ತಾರೆ ಅಂತ ನಮಗೆ ಮಾಹಿತಿ ಇದೆ, ಚಿಕ್ಕದಾಗಿ ಒಂದು ಮಾಹಿತಿ ಇದೆ. ಸೊ ಅದು ಕನ್ಫರ್ಮ್ ಆದಮೇಲೆ ನಿಮಗೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಆನೆನ ಏನು ಮಾಡ್ತಾರೆ, ಇದನ್ನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಒಟ್ಟು ನಮಗೆ ಮಾಹಿತಿ ಇದೆ ಇದನ್ನು ಪಳಗಿಸ್ತಾರೆ ಅಂತ. ಸೊ ಅದು 100% ಕನ್ಫರ್ಮ್ ಆಗಬೇಕಲ್ಲ, ಅದಕ್ಕೋಸ್ಕರ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಮೂರನೇ ಕಾಡಾನೆ ಕಾರ್ಯಾಚರಣೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಒಟ್ಟಿನಲ್ಲಿ ಇದು ಅತಿ ಹೆಚ್ಚಾಗಿ ಮಾನವ ಸಂಘರ್ಷಕ್ಕೆ ಕಾರಣವಾದಂಥ ಆನೆ. ರೀಸೆಂಟಾಗಿ ಇದು ಯಾವುದೇ ರೀತಿ ಅಟ್ಯಾಕ್ ಮಾಡ್ತಾ ಇರಲಿಲ್ಲ, ಸ್ವಲ್ಪ ದಿವಸ ಅಬ್ಸ್ಕಾಂಡಿಂಗ್ ಆಗಿತ್ತು, ಅಂದರೆ ಕಾಣೆಯಾಗಿತ್ತು. ಸೊ ನೋಡೋಣ, ಇದೊಂದೇ ಮಾತ್ರನ ಇನ್ನು ನೆಕ್ಸ್ಟ್ ಕಾಡಾನೆ ಕಾರ್ಯಾಚರಣೆ ಯಾವ ಮಾಡ್ತಾರೆ ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ ನಾನು. ಸೊ ಒಟ್ಟಿನಲ್ಲಿ ಈ ಮೂರು ಕಾಡಾನೆಗಳು ಕೂಡ ಮಾನವ ಸಂಘರ್ಷಕ್ಕೆ ಕಾರಣವಾದಂಥ ಆನೆಗಳೇ. ಆ್ಯಂಡ್ ನೆಕ್ಸ್ಟು ಇನ್ನೂ ಕೆಲವೊಂದು ಆನೆಗಳಿದಾವಂತೆ. ಇನ್ನೊಂದು ನನ್ನ ಅನಿಸಿಕೆ ಪ್ರಕಾರ ಈಗಾಗಲೇ ಕಾಡಾನೆಗಳನ್ನೇ, ಗಂಡು ಆನೆಗಳನ್ನು ಅತಿ ಹೆಚ್ಚಾಗಿ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ಅಲ್ಲಿರುವಂತಹ ಹೆಣ್ಣಾನೆಗಳಿಗೆ ಸಂತಾನೋತ್ಪತ್ತಿಗೆ ಗಂಡಾನೆಗಳೇ ಇಲ್ದಂಗೆ ಆಗುತ್ತೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರ ಕೂಡ ಯೋಚನೆ ಮಾಡಬೇಕು. ಯಾಕೆಂದರೆ ಹೆಣ್ಣಾನೆಗಳಿಗೆ ಗಂಡಾನೆ ಇಲ್ಲದೆ ಸಂತಾನೋತ್ಪತ್ತಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಸಹಜ ಪ್ರಕ್ರಿಯೆ. ಯಾಕೆಂದರೆ ಬಿಕ್ಕೋಡು ವಿಭಾಗದಲ್ಲಿ ಅತಿ ಹೆಚ್ಚಾಗಿ ಹೆಣ್ಣಾನೆಗಳ ಸಂಖ್ಯೆ ಜಾಸ್ತಿ ಇದೆ. ಆ್ಯಂಡ್ ಇರುವಂಥ ಆನೆಗಳನ್ನ ಈ ವಿಕ್ರಾಂತ್ ಆಗಿರ್ಬೋದು, ಕರಡಿ ಆಗಿರ್ಬೋದು, ಗುಂಡ ಆಗಿರ್ಬೋದು, ತಣ್ಣೀರು ಆನೆ ಆಗಿರ್ಬೋದು, ಮತ್ತು ಮೌಂಟೇನ್ ಆನೆ, ಈ ಎಲ್ಲ ಆನೆಗಳು ಕೂಡ ಒಂದೇ ಜಾತಿಗೆ ಸಂಬಂಧಪಟ್ಟಂಥ ಆನೆಗಳು. ಇನ್ನು ಮುಂದೆ ಚಿಕ್ಕ ಕೂರೆ ಆನೆಗಳನ್ನ ನೋಡೋದು ಅಪರೂಪ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you for watching.